ಒಂದು ಕಡೆ ಬಿಹಾರದಲ್ಲಿ india ಮೈತ್ರಿಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿದ್ದ ಜೆಡಿಯು india ಮೈತ್ರಿಕೂಟದಿಂದ ಹೊರಬೀಳ್ತಾ ಇದ್ರೆ, ಇತ್ತ ಉತ್ತರ ಪ್ರದೇಶದಲ್ಲಿ india ಮೈತ್ರಿಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿರುವ ಸಮಾಜವಾದಿ ಪಕ್ಷ ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಸೀಟು ಹಂಚಿಕೆಯ ಬಗ್ಗೆ ಅಧಿಕೃತ ಘೋಷಣೆ ಮಾಡಿದೆ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಮತ್ತು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಕಾಂಗ್ರೆಸ್ಗೆ ಉತ್ತರ ಪ್ರದೇಶದಲ್ಲಿ ಹನ್ನೊಂದು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಡುವ ಬಗ್ಗೆ ಘೋಷಣೆಯನ್ನು ಮಾಡಿದ್ದಾರೆ. ಕಾಂಗ್ರೆಸ್ನ ಜೊತೆಗೆ ಹನ್ನೊಂದು ಲೋಕಸಭಾ ಕ್ಷೇತ್ರದಲ್ಲಿ ಸೌಹಾರ್ದಪೂರ್ಣವಾದಂತಹ ಮೈತ್ರಿಯ ಆರಂಭ ಆಗಿದೆ. ಈ ಸಮೀಕರಣ ಗೆಲುವಿನ ಸಮೀಕರಣ ಆಗಿದೆ, ಮುಂದೆಯೂ ಮುಂದುವರಿಯಲಿದೆ. India team P D A ಅಂದರೆ ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತ ರಣನೀತಿಯ ಮುಖಾಂತರ ಇತಿಹಾಸವನ್ನು ಬದಲಾಯಿಸಲಿದೆ ಅಂಥೇಳಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಟ್ವೀಟನ್ನು ಮಾಡಿದ್ದಾರೆ. ಈ ಮುಖಾಂತರ india ಮೈತ್ರಿಕೂಟದಿಂದ ಸೀಟುಗಳ ಹಂಚಿಕೆಯ ಬಗ್ಗೆ ಒಕ್ಕೂಟದಿಂದಲೇ ಅಧಿಕೃತ ಘೋಷಣೆ ಬರುವುದಕ್ಕಿಂತಲೂ ಮುಂಚೆಯೇ ಅಖಿಲೇಶ್ ಸಿಂಗ್ ಯಾದವ್ ಅವರು ಸೀಟು ಹಂಚಿಕೆಯ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಏಳು ದಿನಗಳ ಹಿಂದೆಯಷ್ಟೇ ಅಖಿಲೇಶ್ ಸಿಂಗ್ ಯಾದವ್ ಅವರು ಆರ್ ಎಲ್ ಡಿ ಜೊತೆಗೆ, ರಾಷ್ಟ್ರೀಯ ಲೋಕದಳದ ಜಯಂತ್ ಚೌಧರಿ ಅವರ ಜೊತೆಗೆ ಸೀಟು ಹೊಂದಾಣಿಕೆಯ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಇಂಡಿ ಉತ್ತರ ಪ್ರದೇಶದಲ್ಲಿ india ಮೈತ್ರಿಕೂಟದಲ್ಲಿರುವಂಥದ್ದು ಮೂರೇ ಪಕ್ಷಗಳು, ಸಮಾಜವಾದಿ ಪಕ್ಷ, ಆರ್ ಎಲ್ ಡಿ ಮತ್ತು ಕಾಂಗ್ರೆಸ್. ಅಖಿಲೇಶ್ ಸಿಂಗ್ ಯಾದವ್ ಅವರ ಈ ಟ್ವೀಟ್ನ ಬಳಿಕ ಕಾಂಗ್ರೆಸ್ ಹೇಳಿಕೆಯನ್ನು ಕೊಟ್ಟಿದೆ. ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರು ಉತ್ತರ ಪ್ರದೇಶದಲ್ಲಿ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಸಮಾಜವಾದಿ ಪಕ್ಷದ ಜೊತೆಗೆ ಸಮಾಲೋಚನೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ. ಬಟ್ ಅಖಿಲೇಶ್ ಅವರು ಈ ಟ್ವೀಟನ್ನು ಯಾಕೆ ಮಾಡಿರ್ಬೋದು ಅಂತ ಹೇಳಿದ್ರೆ, ಇದೇ ನಿಮಗೆ ಸಿಗಬಹುದಾದಂತಹ ಸೀಟುಗಳ ಸಂಖ್ಯೆ, ಇದಕ್ಕಿಂತ ಜಾಸ್ತಿ ಸೀಟುಗಳನ್ನು ಕೇಳಬೇಡಿ ಎನ್ನುವಂತಹ ಸಂದೇಶವನ್ನು ಬಹುಶಃ ಕಾಂಗ್ರೆಸ್ಗೆ ಅಖಿಲೇಶ್ ಸಿಂಗ್ ಯಾದವ್ ಅವರು ರವಾನಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಮತ್ತು ಆರ್ ಎಲ್ ಡಿ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಅರವತ್ತಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿತ್ತು. ಆದರೆ ಗೆದ್ದಿದ್ದು ಕೇವಲ ಎರಡು ಕ್ಷೇತ್ರಗಳಲ್ಲಿ ಶೇಕಡ ಏಳು ಪಾಯಿಂಟ್ ಐದು ಸೊನ್ನೆ ಮತದೊಂದಿಗೆ. ಆರ್ ಎಲ್ ಡಿ ಒಂದೇ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿರಲಿಲ್ಲ, ಎರಡು ಪಾಯಿಂಟ್ ನಾಲ್ಕರಷ್ಟು ಮತಗಳನ್ನು ಪಡೆದಿತ್ತು. ಸಮಾಜವಾದಿ ಪಕ್ಷ ಎಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು, ಕೇವಲ ಐದು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಬಟ್ ಶೇಕಡ ಇಪ್ಪತ್ತ ಎರಡು ಪಾಯಿಂಟ್ ಎರಡು ಸೊನ್ನೆಯಷ್ಟು ಮತಗಳನ್ನು ಪಡೆದಿತ್ತು. ಸಮಾಜವಾದಿ ಪಕ್ಷ ಕೂಡ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನು ಮಾಡಿತ್ತು. ಬಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮಾಜವಾದಿ ಪಕ್ಷ, ಬಹುಜನ ಸಮಾಜ ಪಕ್ಷ ಮತ್ತು ಆರ್ ಎಲ್ ಡಿ ಈ ಮೂರು ಪಕ್ಷಗಳು ಸೇರಿಕೊಂಡು ಮಹಾಮೈತ್ರಿಕೂಟವನ್ನು ರಚಿಸಿಕೊಂಡವು. ಸಮಾಜವಾದಿ ಪಕ್ಷ ಹದಿನೆಂಟು ಪಾಯಿಂಟ್ ಒಂದು ಒಂದರಷ್ಟು ಮತಗಳೊಂದಿಗೆ ಐದು ಕ್ಷೇತ್ರಗಳನ್ನು ಗೆಲ್ತು. ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಷ್ಟು ಕ್ಷೇತ್ರಗಳನ್ನು ಗೆಲ್ತು ಅಷ್ಟೇ ಕ್ಷೇತ್ರಗಳನ್ನು ಗೆಲ್ತು. ಬಹುಜನ ಸಮಾಜ ಪಕ್ಷ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಮತಗಳೊಂದಿಗೆ, ಶೇಕಡ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರರಷ್ಟು ಮತಗಳೊಂದಿಗೆ ಹತ್ತು ಕ್ಷೇತ್ರಗಳಲ್ಲಿ ಗೆಲ್ತು. ಮಾಯಾವತಿಯವರ ಪಕ್ಷಕ್ಕೆ ಹತ್ತು ಕ್ಷೇತ್ರಗಳು ಪ್ಲಸ್ ಆದವು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಝೀರೋ ಇತ್ತು. ಆರ್ ಎಲ್ ಡಿ ಒಂದು ಪಾಯಿಂಟ್ ಆರು ಒಂಬತ್ತರಷ್ಟು ಮತಗಳನ್ನು ಪಡೆಯಿತು, ಬಟ್ ಒಂದೇ ಒಂದು ಕ್ಷೇತ್ರಗಳನ್ನು ಗೆಲ್ಲಲಿಲ್ಲ. ಕಾಂಗ್ರೆಸ್ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನು ಮಾಡಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ಆರು ಪಾಯಿಂಟ್ ಮೂರು ಆರರಷ್ಟು ಮತಗಳನ್ನು ಪಡೆಯಿತು, ಬಟ್ ಗೆದ್ದಿದ್ದು ಕೇವಲ ಒಂದೇ ಒಂದು ಕ್ಷೇತ್ರ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹುಜನ ಸಮಾಜ ಪಕ್ಷ ಮೂವತ್ತ ಎಂಟು ಕ್ಷೇತ್ರಗಳಲ್ಲಿ, ಸಮಾಜವಾದಿ ಪಕ್ಷ ಮೂವತ್ತ ಏಳು ಕ್ಷೇತ್ರಗಳಲ್ಲಿ ಮತ್ತು ಆರ್ ಎಲ್ ಡಿ ಉಳಿದ ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಮಾಡಿತ್ತು. ಬಟ್ ಈ ಬಾರಿ ಬಹುಜನ ಸಮಾಜ ಪಕ್ಷದ ಮಾಯಾವತಿ ಅವರು ಹೇಳಿದ್ದಾರೆ, ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಎಲೆಕ್ಷನ್ ರಿಸಲ್ಟ್ ಬಂದ ಬಳಿಕ ನಾವು ಏನು ಅಂತ ಹೇಳಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ. ಇನ್ನು ಎರಡು ಸಾವಿರದ ಇಪ್ಪತ್ತ ಎರಡರ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ನಾವು ಗಮನಿಸೋದಾದ್ರೆ ದೊಡ್ಡ ಚೇತರಿಕೆ ಸಮಾಜವಾದಿ ಪಕ್ಷಕ್ಕೆ. ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಎಸ್ ಪಿ ನೂರ ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳನ್ನು ಗೆಲ್ತು ಶೇಕಡ ಮೂವತ್ತ ಎರಡು ಪಾಯಿಂಟ್ ಸೊನ್ನೆ ಆರು ಮತಗಳೊಂದಿಗೆ. ಆರ್ ಎಲ್ ಡಿ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ತು ಎರಡು ಪಾಯಿಂಟ್ ಎಂಟು ಐದರಷ್ಟು ಮತಗಳೊಂದಿಗೆ. S B S J Suheldev Bharatiya Samaj Party zero point six zero percent ವೋಟ್ನೊಂದಿಗೆ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ತು. ಕಾಂಗ್ರೆಸ್ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿತ್ತು, ಯಾರ ಜೊತೆಗೂ ಮೈತ್ರಿ ಮಾಡಿಕೊಳ್ಳದೆ ಕೇವಲ ಶೇಕಡ ಎರಡು ಪಾಯಿಂಟ್ ಮೂರು ಮೂರರಷ್ಟು ಮತಗಳನ್ನು ಪಡೆಯಿತು. ಕೇವಲ ಎರಡು ಕ್ಷೇತ್ರಗಳನ್ನು ಮಾತ್ರ ಗೆದ್ದಿದ್ದು ವಿಧಾನಸಭಾ ಚುನಾವಣೆಯಲ್ಲಿ. ಸೊ ಕಾಂಗ್ರೆಸ್ಗೆ ಹನ್ನೊಂದು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿದ್ದನ್ನು ಕಾಂಗ್ರೆಸ್ ಒಪ್ಪಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಯಾಕಿದೆ ಅಂತ ಹೇಳಿದ್ರೆ, ಎರಡು ಲೋಕಸಭಾ ಚುನಾವಣೆಗಳು ಜೊತೆಗೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಾದಂತಹ ವಿಧಾನಸಭಾ ಚುನಾವಣೆ, ಈ ಮೂರೂ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ ತಾನು ಅತ್ಯಂತ ಪ್ರಬಲ ಪಕ್ಷ ಎನ್ನುವುದನ್ನು ತೋರಿಸಲಿಕ್ಕೆ ಅದರ ಬಳಿ ಅಂಕಿಅಂಶಗಳೇ ಇಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಡೆದಂತಹ ಶೇಕಡವಾರು ಮತ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕುಸಿತ ಆಗಿದೆ, ಜೊತೆಗೆ ಸೀಟುಗಳ ಸಂಖ್ಯೆ ಕೂಡ ಕುಸಿತ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಕ್ಷೇತ್ರಗಳನ್ನು ಗೆದ್ದಿತ್ತು ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ, ಬಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಒಂದು ಲೋಕಸಭಾ ಕ್ಷೇತ್ರ. ಬಟ್ ವಿಧಾನಸಭಾ ಚುನಾವಣೆಯಲ್ಲಿ ನಾಲ್ಕುನೂರಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಎರಡು. ಹಾಗಾಗಿ ಕಾಂಗ್ರೆಸ್ಗೆ ತನ್ನ ಪ್ರಾಬಲ್ಯವನ್ನು ತೋರಿಸ್ಕೊಳ್ಳಿಕ್ಕೆ ಅಲ್ಲಿ ಅವಕಾಶಗಳು ಕಮ್ಮಿ. ಹೀಗಾಗಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಏನು ಹೇಳ್ತಾರೆ, ಸಮಾಜವಾದಿ ಪಕ್ಷ ಮತ್ತು ಆರ್ ಎಲ್ ಡಿ ಮೈತ್ರಿಕೂಟ ಅವರಿಬ್ಬರು ದೋಸ್ತುಗಳು, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಜೊತೆಯಾಗಿ ಕಂಟೆಸ್ಟ್ ಮಾಡಿದಂಥವರು. ಸೊ ಅವರಿಬ್ಬರು ಏನು ಹೇಳ್ತಾರೆ ಅದನ್ನು ಒಪ್ಪಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಇರುವಂಥದ್ದು. ಒಂದು ವೇಳೆ ಒಪ್ಪಿಕೊಳ್ಳದೆ ಹೋದರೆ, ಹಠಕ್ಕೇನಾದರೂ ಬಿದ್ದರೆ ಎಗೇನ್ india ಮೈತ್ರಿಕೂಟಕ್ಕೆ ಹೊಡೆತ ಬೀಳಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಕಾಂಗ್ರೆಸ್ಸೇ ಕಾರಣ ಆಗಿ ಪರಿಣಮಿಸಬಹುದು, ಸೀಟುಗಳ ಹಂಚಿಕೆಯ ಕಾರಣದಿಂದ ಬಿಕ್ಕಟ್ಟು ಸೃಷ್ಟಿಯಾದರೆ.